ಎಲ್ಲರಿಗೂ ನಮಸ್ಕಾರ. ಪ್ಲೇಟ್ನೊಳಗೆ ರೊಟ್ಟಿ, ಪಲ್ಯ, ಆಮೇಲೆ ಈ ಕಡೆ ಸಲಾಡ, ಆ ಕಡೆ ನೆಂಚ್ಕೊಳಕ್ಕೂ ಮೆಂತ್ಯ ಪಲ್ಯ ಐತಿ. ಇದೇನು ಮಾಡಿದೀವಿ, ಹೆಂಗೆ ಮಾಡಿದೀವಿ ಅಂತ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ ಮರಿಬೇಡ್ರಿ. ಇವತ್ತು ನಾವು ಕುಸುಬಿ ಪಲ್ಯ ತೊಗೊಂಡಿವಿ. ಕುಸುಬಿ ಪಲ್ಯ ತೊಗೊಂಡ ನೋಡ್ರಿ, ಎಷ್ಟು ಚಂದ ಐತದ, ಅಷ್ಟು ರುಚಿಯಾಗಿರ್ತೈತಿ. ಇದನ್ನು ನಾವು ಚಂದಂಗೆ ತೊಳೆದ ಸೋಸಿ ಒಂದು ಪ್ಲೇಟ್ ಒಳಗೆ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಅದ್ರದ್ದು ಪಲ್ಯ ಹೆಂಗೆ ಮಾಡೋದಂತೇಳಿ ನೋಡೋಣ. ಈಗ ನಾವು ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ಎಣ್ಣೆ ಹಾಕಿ ಎಣ್ಣೆ ಒಳಗೆ ಒಗ್ಗರಣೆ ಮಾಡಾಕ್ತಿದ್ದೇವ್ರಿ. ಎಣ್ಣೆ ಕಾದ ಕೂಡಲೇ ಸಾಸ್ವಿ, ಜೀರಿಗೆ, ಬಿಳಿ ಎಳ್ಳ ಇಷ್ಟು ಒಗ್ಗರಣೆ ಹಾಕಿದ್ರೆ ಈ ಒಗ್ಗರಣೆಗೆ ಒಂದು ರುಚಿ ಬರ್ತೈತೆ ರೀ. ಸಾಸ್ವಿ, ಜೀರಿಗೆ, ಎಳ್ಳ ಇಷ್ಟಿತ್ತಂದ್ರೆ ಒಗ್ಗರಣೆ ಮಸ್ತ್ ಆಗ್ತೈತಿ. ಈಗ ನಾವು ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಕತ್ತಿದ್ದೀವಿ. ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ನೈಸ್ ಮಾಡಿ ಇಟ್ಕೊಳ್ಳೋದ್ರಿ. ನೈಸ್ ಅಂದ್ರೆ ಭಾಳ ನೈಸ್ ಅಲ್ಲ, ಜಜ್ಜಿ ಪಂಕ್ಚರ್ ಮಾಡಿ ಅವ್ನ ಪಕಳಿ ಮಾಡಿ ಇಟ್ಕೊಳ್ಳೋದ್ರಿ. ಈಗ ನೋಡ್ತಿರ್ಬೋದು ನೀವು ವಿಡಿಯೋ ಒಳಗೆ ಈ ಟೈಪ್ ಜಜ್ಜೋದು ನೋಡ್ರಿ. ಹಿಂಗೆ ಜಜ್ಜಿ ಹಾಕ್ತಂದ್ರೆ ಅದ್ರದ ಘಮ ಭಾಳ ಚಲೋ ಬರ್ತೈತಿ ಮತ್ತು ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ನಾವು ಉಳ್ಳಾಗಡ್ಡಿ ಹಾಕಕತ್ತಿದೇವ್ರಿ. ಉಳ್ಳಾಗಡ್ಡಿ ಇವನ್ನ ಭಾಳ ತನಕ ಸ್ವಲ್ಪ ನಸುಗೆಂಪ ಬಣ್ಣ ಬರ್ಬೇಕ್ರಿ. ಹಿಂಗೆ ಗೋಲ್ಡನ್ ಬ್ರೌನ್ ನಸುಗೆಂಪು ಅಂತಾರಲ್ಲ, ಹಂಗೆ ಬಣ್ಣ ಬತ್ತಂದ್ರೆ ಈ ಉಳ್ಳಾಗಡ್ಡಿ ಪಲ್ಯ ಭಾಳ ಚಲೋ ಆಗ್ತೈತಿ. ಈ ಉಳ್ಳಾಗಡ್ಡಿ ಕೆಂಪಾದ ನಂತರ ನಾವು ಆ ಪಲ್ಯ ಸೋಸಿ ಇಟ್ಕೊಂಡೇವಲ್ಲ, ಅದನ್ನು ಸಣ್ಣ ಹೆರ್ಚಿ ಕಟ್ ಮಾಡಿ ಇದಕ್ಕೆ ಹಾಕೋದೈತ್ರಿ. ಈಗ ಉಳ್ಳಾಗಡ್ಡಿ ಬಂತು, ಉಳ್ಳಾಗಡ್ಡಿ ಬೇಯಾಕತ್ತೈತಿ. ಇದಕ್ಕೆ ನಾವು ಇನ್ನೂ ಸ್ವಲ್ಪ ಮಸಾಲೆ ಸೇರ್ಸವ್ರದೇವ್ರಿ. ಅದೇನು ಮಸಾಲೆ ಅಂತ ನೋಡೋಣ. ಈಗ ಬಂತು ನೋಡ್ರಿ ಅರಿಶಿನ ಪುಡಿ. ಅರಿಶಿನ ಪುಡಿ ಕಲರ್ ಭಾಳ ಚಲೋ ಕೊಡ್ತೈತಿ, ಅದಕ್ಕೆ ಅರಿಶಿನ ಪುಡಿ ಹಾಕಾಕಬೇಕು. ನಮ್ಮ ಎಲ್ಲ ಒಗ್ಗರಣೆ ಒಳಗೆ ಅರಿಶಿನ ಪುಡಿ ಹಾಕೇ ಹಾಕ್ತಾರೆ, ನಮ್ಮ ದೇಹಕ್ಕೆ ಭಾಳ ಒಳ್ಳೇದ್ರಿ. ಈಗ ನಾವು ಕುಸುಬಿ ಪಲ್ಯ ಮಾಡಾಕತ್ತಿದ್ದೀವಲ್ಲ, ಕುಸುಬಿ ಪಲ್ಯನೂ ಶೀತ ನೆಗಡಿಗೆ, ಆಮೇಲೆ ಹೆಣ್ಮಕ್ಳಿಗೆ ಋತುಸ್ರಾವ ಆಕತ್ತಲ್ಲ, ಆವಾಗ ಈ ಹೊಟ್ಟೆ ನೋವು ಬರ್ತಲ್ಲ, ಆ ಹೊಟ್ಟೆ ನೋವಿಗೆ ಈ ಕುಸುಬಿ ಪಲ್ಯ ರಾಮಬಾಣ ಅಂತೇಳಿ ಆಯುರ್ವೇದಿಕ್ ಒಳಗೆ ಹೇಳ್ತಾರೆ. ಅದರ ಸಲುವಾಗಿ ಕುಸುಬಿ ಪಲ್ಯ ನಮ್ಮ ಹಿರಿಯರ ಬಳಸ್ತಾ ಬಂದಾರ. ಈಗ ನಾವು ಅದಕ್ಕೆ ಹಸಿ ಖಾರ ಹಾಕಿದ್ ನೋಡ್ರಿ. ಹಸಿ ಖಾರ ಹಾಕಿ ಒಗ್ಗರಣೆಗೆ ಮಿಕ್ಸ್ ಮಾಡಿದ ಕೂಡಲೇ ಕಲರ್ ಪೂರ ಚೇಂಜ್ ಆತ್ರಿ. ಹಿಂಗೆ ಕಲರ್ ಚೇಂಜ್ ಆದ ನಂತರ ನಾವು ಅದಕ್ಕೆ ಪಲ್ಯ ಸೇರಿಸೋದೈತಿ. ಈಗ ನಾವು ಅದಕ್ಕೆ ಒಂದು 5 ನಿಮಿಷ ಕೈ ಆಡಿಸಿ ಬಿಡೋದ್ರಿ. ಗ್ಯಾಸ್ ಫ್ಲೇಮ ಸಣ್ಣ ಇಡೋದು. ಈಗ ಹೆಸರು ಬ್ಯಾಳಿ ನಾವು ನೆನೆಸಿಟ್ಕೊಂಡಿದ್ದು. ಇದಕ್ಕೆ ಹೆಸರು ಬ್ಯಾಳಿ ಹಾಕ್ತಂದ್ರೆ ಭಾಳ ಚಲೋ ಆಗ್ತೈತಿ. ನಿಮ್ಮ ಕಡೆ ಹೆಸರು ಬ್ಯಾಳೆ ಇತ್ತಂದ್ರೆ ಹೆಸರು ಬ್ಯಾಳಿ ಹಾಕ್ರಿ, ಇಲ್ಲಂದ್ರೆ ತೊಗರಿ ಬ್ಯಾಳಿ ಇತ್ತಂದ್ರೆ ತೊಗರಿ ಬ್ಯಾಳಿನೂ ಹಾಕ್ರಿ. ಯಾವ್ದಾರೇ ಬ್ಯಾಳಿ ಹಾಕ್ರಿ. ಈ ಕುಸುಬಿ ಪಲ್ಯಕ್ಕೆ ನಾವು ಹೆಸರು ಬ್ಯಾಳಿ ತೊಗೊಂಡೀವಿ. ಹೆಸರು ಬ್ಯಾಳಿ ಹಾಕಿ ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತಿದ್ದೀವಿ. ಅಂದ್ರೆ ಕರೆಕ್ಟಾಗಿ ಎಲ್ಲ ಮಿಕ್ಸ್ ಆಗಿಬಿಡ್ತೈತೆ ರೀ. ಹೆಸರು ಬ್ಯಾಳಿ ಒಂದು ಅರ್ಧ ತಾಸು ನೆನ್ಯಾಕಿಟ್ಟು ಬಿಡೋದ್ರಿ. ಅರ್ಧ ತಾಸು ನೆನ್ಯಾಕಿಟ್ಟ ಅವನ್ನೆಲ್ಲ ನೀರು ಬಸದ ಇದಕ್ಕೆ ಹಾಕಿಬಿಡೋದ್ರಿ. ಹೆಸರು ಬ್ಯಾಳಿ ಈ ನಮ್ಮ ಪಲ್ಯ ಐತಲ್ಲ, ಇದಕ್ಕೆ ಭಾಳ ರುಚಿ ಕೊಡ್ತೈತಿ ಅದು. ಕುಸುಬಿ ಪಲ್ಯಕ್ಕೆ ಹೆಸರು ಬ್ಯಾಳಿ ಭಾಳ ಮಸ್ತ್ ಕಾಂಬಿನೇಷನ್ ಆಕತಿ. ಹೆಸರು ಬ್ಯಾಳಿ ಹಾಕ್ರಿ. ಈಗ ನಮ್ದು ಕುಸುಬಿ ಪಲ್ಯ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದನ್ನು ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಈಗ ನೋಡ್ರಿ, ನಮ್ದು ಕಡಾಯಿ ತುಂಬೈತಿ. ಆದ್ರೆ ಇದು ಕರಿಗೆ ಅರ್ಧಕ್ಕಿಂತನೂ ಕಡಿಮೆ ಆಕತ್ರಿ, ಅಷ್ಟು ಭಾರಿ ಆಕತ್ತಿದ. ಈಗ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ದೀವಿ. ಉಪ್ಪು ಹಾಕಿ ಈಗ ನಾವು ಒಗ್ಗರಣೆಗೆ ಮಿಕ್ಸ್ ಮಾಡಿಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡಿತ್ತಂದ್ರೆ ಅದು ಭಾಳ ಚಲೋ ಕರಗ್ತೈತ್ರಿ. ಅದು ಕರಗಿತಂದ್ರೆ ಅದ್ರದ್ದು ಆ ಎಲೆ ಒಳಗಿನ ಔಷಧೀಯ ಗುಣ ಎಲ್ಲ ಈ ಒಗ್ಗರಣೆಗೆ ಬಂದು ಬಿಡ್ತೈತಿ ಮತ್ತು ರುಚಿ ಭಾಳ ಚಲೋ ಕೊಡ್ತೈತಿ. ಬಿಸಿ ರೊಟ್ಟಿ, ಕುಸುಬಿ ಪಲ್ಯ, ಕೆನಿ ಮೊಸರ ಇಷ್ಟಿತ್ತಂದ್ರೆ ರೀ, ಎರಡು ರೊಟ್ಟಿ ತಿನ್ನವ್ರ ಎಂಟು ರೊಟ್ಟಿ ತಿನ್ಬೋದು ರೀ. ಅಷ್ಟು ಮಸ್ತ್ ಆಕೈತಿ ಕುಸುಬಿ ಪಲ್ಯ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಪಲ್ಯ ಮಾಡೋದ ಮರಿಬೇಡ್ರಿ. ಈಗ ನಾವು ಅದಕ್ಕೆ ಸ್ವಲ್ಪ ನೀರು ಚಿಮುಕ್ಸಿ ಬಿಡಾಕತ್ತಿದ್ದೇವೆ ರೀ. ಹಿಂಗೆ ನೀರು ಚಿಮುಕ್ಸಿ ಆ ನೀರು ಎಲ್ಲ ಅಟ್ಟಿಸ್ಕೊಳ್ಳೋ ತನಕ ಇದನ್ನು ನಾವು ಮುಚ್ಚಿಟ್ಟು ಬಿಡೋದ್ರಿ. ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಕೈ ಆಡಿಸೋದು, ಹಿಂಗೆ ಆ ಕಡೆ ಕೆಳಗಿಂದ ಮೇಲೆ ಮೇಲಿಂದ ಕೆಳಗೆ ಮಾಡಿ ಮಿಕ್ಸ್ ಮಾಡಿ ಆ ನೀರೆಲ್ಲ ಆವಿ ಆಗೋ ತನಕ ನಾವು ಬಿಟ್ಟು ಬಿಡೋದ್ರಿ. ಇಲ್ಲ ನಮಗೆ ಸ್ವಲ್ಪ ರಸ ರಸ ಬೇಕಪ್ಪ ಅಂತಂದ್ರೆ ನೀರು ನೀವು ಜಾಸ್ತಿ ಹಾಕ್ಬೋದು. ಈಗ ನಾವು ಲಿಡ್ ಮುಚ್ಚಿ ಒಂದು 5 ನಿಮಿಷ ಅದನ್ನು ಬೇಯಾಕ ಬಿಟ್ಟು ಬಿಡ್ತೀವಿ ರೀ. ಈಗ ನೀವು ನೋಡ್ತಿರ್ಬೋದು, ಕರೆಕ್ಟಾಗಿ ಕುದ್ದಿ ಬಂದೈತೆ ಅದ. ಒಳಗಿಂದ ನಮ್ಮದು ನೀರು ಏನು ನಾವು ಚಿಮುಕ್ಸಿದ್ವಲ್ಲ, ನೀರೆಲ್ಲ ಅಟ್ಟಿಸೈತ್ರಿ ಅದು, ನೀರೆಲ್ಲ ಹೋಗೈತಿ. ಈಗ ನೋಡ್ರಿ, ಕರೆಕ್ಟಾಗಿ ಉದ್ರ ಉದ್ರ ಕುಸುಬಿ ಪಲ್ಯ ರೆಡಿ ಆಗೈತಿ. ನಮ್ದು ಹೆಸರು ಬ್ಯಾಳಿನೂ ಕರೆಕ್ಟಾಗಿ ಕುದ್ದಾವ. ಈ ಪಲ್ಯಕ್ಕೆ ಹೆಸರು ಬ್ಯಾಳಿಗೆ ಮಸ್ತ್ ಕಾಂಬಿನೇಷನ್ ಆಗೈತಿ. ಈಗ ನಮ್ಮದು ಪಲ್ಯ ರೆಡಿ ಆದಂಗೆ ಆತ್ರಿ. ಈಗ ನಾವು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಕತ್ತಿದೇವೆ ರೀ. ಕೊತ್ತಂಬರಿ ಸೊಪ್ಪು ಹಾಕ್ತಂದ್ರೆ ಈ ಪಲ್ಯ ಮುಗೀತ್ರಿ. ಸಿಂಪಲ್ ರೀ, ಬರೇ 10 ನಿಮಿಷದಾಗ ಈ ಪಲ್ಯ ರೆಡಿ ಆಗಿಬಿಡ್ತೈತಿ. ಮತ್ತು ಈ ಪಲ್ಯ ಭಾಳ ಅಂದ್ರೆ ಭಾಳ ಚಲೋ ಐತಿ, ಆರೋಗ್ಯಕ್ಕೆ ಭಾಳ ಒಳ್ಳೇದ. ಈಗ ಚಳಿಗಾಲ ಐತಿ ಮತ್ತು ಕುಸುಬಿ ಪಲ್ಯ ಈಗ ಫ್ರೆಶ್ ಆಗಿ ಸಿಗಾಕತ್ತೈತಿ ರೀ. ನೀವು ತಗೊಂಬರ್ರಿ ಈ ಕುಸುಬಿ ಪಲ್ಯ ರೆಸಿಪಿನ, ನಿಮ್ಮ ಮನೆ ಮಂದಿಗೆಲ್ಲ ಮಾಡಿಕೊಡ್ರಿ. ಹಿಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ರಿ. ಮತ್ತು ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.